ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಅವ್ವ, ಅಪ್ಪಯ್ಯ ನನಗೆ ದುಡ್ಡು ಕೊಡೋಲ್ಲ, ನೀನು ಬರೀ ಇಷ್ಟೇ ಕೊಡ್ತಿದ್ಯಾ, ನನಗೆ ಸಾಕಾಗಲ್ಲ ಇದು ಎಂದ ಶೇಖರ ಕೈಯಲ್ಲಿ ಒಂದಿಷ್ಟು ಹಣ ಹಿಡಿದು. ಈಗ ನನ್ನ ಹತ್ರ ಇರೋದು ಇಷ್ಟೇನೋ, ಕೊಟ್ಟಿದ್ದೆಲ್ಲಾನು ತಗೊಂಡು ಹೋಗಿ ಕುಡಿದು ಜೂಜಾಡಿ ಬರ್ತೀಯ ನೀನು, ಗೊತ್ತು ನನಗೆ ಎಂದರು ಸುಭದ್ರ. ಹಾಗೇ ಸುಭದ್ರರವರ ಹತ್ತಿರ ಏನೋ ಕೇಳಲೆಂದು ಅವರ ಕೋಣೆಗೆ ಹೋದ ಜಾನಕಿ ಅವರಿಬ್ಬರ ಕೊನೆಯ ಮಾತುಗಳನ್ನು ಮೆಟ್ಟಿಲು ಹತ್ತುತ್ತಲೇ ಕೇಳಿದ್ದಳು. ಬಾಗಿಲು ಹತ್ತಿರ ಹೋಗುತ್ತಿದ್ದಂತೆ ಜಾನಕಿಯನ್ನು ನೋಡಿದ ಸುಭದ್ರ ಏನು? ಧ್ವನಿ ಏರಿಸಿ ಕೇಳಿದರು. ತನ್ನ ಕೈಯಲ್ಲಿದ್ದ ದುಡ್ಡನ್ನು ಮುಚ್ಚಿ ಹಿಡಿದ ಶೇಖರ, ಅದು ಅಡುಗೆ ಮನೇಲಿ. ಕೆಳಗಡೆ ಬರ್ತೀನಿ ನಡಿ ಜಾನಕಿ ಹೇಳುವ ಮೊದಲೇ ಸುಭದ್ರ ಹೇಳಿದರು. ಅವರಿಬ್ಬರ ವರ್ತನೆ ವಿಚಿತ್ರವೆನ್ನಿಸಿತು ಅವಳಿಗೆ. ಅಲ್ಲಿಂದ ಇಳಿದು ಬಂದ ಜಾನಕಿ ಲಕ್ಷ್ಮಿಯ ಮುಖ ನೋಡಿದಳು. ಪಾಪ ಎನ್ನಿಸಿತವಳಿಗೆ. ಏನೋ ಕೇಳಬೇಕೆನ್ನುವಷ್ಟರಲ್ಲಿ ಸುಭದ್ರ ಹಿಂದೆಯೇ ಬಂದು, ಜಾನಕಿ ಹೇಳು ಏನು ಅಂದರು. ಅದು ಅತ್ತೆ, ಮಧ್ಯಾಹ್ನ ಊಟಕ್ಕೆ ಅಡುಗೆ ಏನು ಮಾಡಬೇಕು ಅಂತ ನಿಧಾನವಾಗಿಯೇ ಕೇಳಿದಳು. ನೋಡು, ಕಾಲೇಜ್ಗೆ ಹೋಗೋಕೆ ನಿಮ್ಮ ಮಾವಯ್ಯ ಒಪ್ಪಿರಬಹುದು, ಹಾಗಂತ ಮನೆ ಕೆಲಸ ಎಲ್ಲ ಬಿಡೋಲ್ಲ. ದಿನಾ ಬೆಳಗ್ಗೆ ತಿಂಡಿ ನೀನೇ ಮಾಡೋದು, ಮಧ್ಯಾಹ್ನದ ಅಡುಗೆ ಅವಳು ಮಾಡ್ತಾಳೆ, ರಾತ್ರಿ ಅಡುಗೆ ಇಬ್ಬರೂ ಸೇರಿ ಮಾಡಬೇಕು ಎಂದರು ಸುಭದ್ರ. ಜಾನಕಿ ಕೆಲಸಕ್ಕೆ ಹೋಗುವುದು ಅವರಿಗೆ ಇಷ್ಟವಿರಲಿಲ್ಲ. ಸರಿ ಅತ್ತೆ ಎಂದಳು ಜಾನಕಿ. ಏನು ಅಡುಗೆ ಮಾಡಬೇಕೆಂದು ಹೇಳಿ ಸುಭದ್ರ ಅಲ್ಲಿಂದ ನಡೆದರು. ಲಕ್ಷ್ಮಿಯ ಜೊತೆ ಅಡುಗೆಯ ಕೆಲಸ ಮುಗಿಸಿ ಮನೆಯ ಕೆಲಸಗಳನ್ನು ಲಕ್ಷ್ಮಿಯಿಂದ ಕೇಳಿ ಕೇಳಿ ಮಾಡುತ್ತಿದ್ದಳು ಜಾನಕಿ. ಖಾಲಿ ಕುಳಿತುಕೊಳ್ಳುವುದು ಅವಳಿಂದಾಗದ ಒಂದೇ ಕೆಲಸ. ಏನೂ ಕೆಲಸವಿಲ್ಲ ಎಂದ ಮೇಲೆ ತನ್ನ ತವರು ಮನೆಯಿಂದ ತಂದ ಪುಸ್ತಕಗಳಲ್ಲಿ ಒಂದನ್ನು ಹಿಡಿದು ತನ್ನ ಬಾಲ್ಕನಿಯ ಜೋಕಾಲಿಯಲ್ಲಿ ಕುಳಿತಿದ್ದಳು. ಮಧ್ಯಾಹ್ನದ ಹೊತ್ತಿಗೆ ಚೆನ್ನಿ ಬಂದು, ಅತ್ತಿಗೆ ಅಪ್ಪಯ್ಯ ಕರೀತಿದ್ದಾರೆ ಎಂದು ಕರೆದಳು. ಅವಳ ಹಿಂದೆಯೇ ಬಂದಳು ಜಾನಕಿ. ಜಾನಕಿ, ನಿಮ್ಮ ತಂದೆ ಫೋನ್ ಮಾಡಿದ್ರವ್ವ, ಮದುವೆ ಆದಮೇಲೆ ಅಳಿಯ ಮಗಳನ್ನ ಒಂದ್ಸಾರಿ ಮನೆಗೆ ಕಳಿಸ್ಕೊಡಿ ಅಂತಿದ್ದಾರೆ, ನಾಳೆ ಹೋಗ್ಬನ್ನಿ ಹೊರಗಡೆಯಿಂದ ಬಂದ ಗೌಡರು ಸೋಫಾದಲ್ಲಿ ಕುಳಿತು ಜಾನಕಿಗೆ ಹೇಳಿದರು. ಸರಿ ಮಾವಯ್ಯ ಎಂದಳು.
ಯಾಕೆ ನಿಮ್ಮ ಮಗನಿಗೆ ಹೇಳಲ್ವಾ ಕರ್ಕೊಂಡು ಹೋಗು ಅಂತ? ಬಾಗಿಲಿನಿಂದ ಒಳಬಂದ ಶ್ರೀರಾಮ ಅವರ ಮಾತು ಕೇಳಿ ಎಂದ. ಅವನಿಗೆ ಗೊತ್ತಿತ್ತು ಬೆಳಗಿನ ತನ್ನ ಒರಟು ಮಾತುಗಳಿಗೆ ಗೌಡರಿಗೆ ಬೇಸರವಾಗಿದೆ ಎಂದು. ನನ್ನ ಮಗನಿಗೆ ಅವರಪ್ಪನ ಮಾತಿನ ಮೇಲೆ ಗೌರವ ಇಲ್ವಲ್ಲ ಎಂದು ಮುಖದಲ್ಲಿ ಗಂಭೀರತೆ ತಂದುಕೊಂಡು ಹೇಳಿದರು ಗೌಡರು. ಗೌಡರ ಭುಜ ಬಳಸಿ ಅವರ ಪಕ್ಕ ಕುಳಿತು ಅಪ್ಪಯ್ಯ ಎಂದ. ಮುಖ ತಿರುಗಿಸಿದರು ಗೌಡರು. ಅಪ್ಪಯ್ಯ ತಪ್ಪಾಯ್ತು ಸರಿನಾ ಎಂದ ಪ್ರೀತಿಯಿಂದ. ಅವನ ಮುಖ ನೋಡಿದ ಗೌಡರು, ಅಲ್ವೋ ಹೆಂಡತಿ ಬಂದ ಮೇಲಾದರೂ ಜವಾಬ್ದಾರಿ ತಗೊಳ್ಳೋ, ಇನ್ನೂ ಚಿಕ್ಕ ಮಕ್ಕಳ ಹಾಗೆ ಸಂತೆ ಅದು ಇದು ಅಂತ ತಿರುಗಾಡ್ತೀಯಲ್ಲ ಎಂದರು. ಅಪ್ಪಯ್ಯ, ಈ ಶ್ರೀರಾಮ ಏನಂತ ನಿಮಗೆ ಗೊತ್ತಿಲ್ವಾ ಎಂದ ಅವರನ್ನು ರಮಿಸುವಂತೆ. ಹೂನಪ್ಪ, ನೀನೇ ಅಲ್ವಾ ನಮ್ಮಪ್ಪ, ಗೊತ್ತು ನನಗೆ ನೀನೇನು ಅಂತ. ಈಗ ಅದೆಲ್ಲ ಬಿಡು, ನಾಳೆ ಜಾನಕಿ ನೀನು ಬೀಗರ ಮನೆಗೆ ಹೋಗಿದ್ದು ಬನ್ನಿ ಆಯ್ತಾ ಎಂದರು ತಮ್ಮ ಮುನಿಸನ್ನು ಮರೆತು. ಸರಿ ಅಪ್ಪಯ್ಯ. ನನ್ನ ಸೊಸೆ ಹುಷಾರು ಎಂದರು ಅವನನ್ನು ಛೇಡಿಸುವಂತೆ. ಕಣ್ಣೋಟದಲ್ಲೇ ಸರಿ ಎನ್ನುವಂತೆ ಹೇಳಿ ಅಲ್ಲಿಂದ ಅಂಗಳಕ್ಕೆ ನಡೆದ ಶ್ರೀ. ತಂದೆ ಮಗನ ಮಾತುಗಳು, ಅವರ ಒಡನಾಟ ಎರಡು ದಿನದಿಂದ ನೋಡಿದ ಜಾನಕಿಯ ಮನಸ್ಸು ಮೆಚ್ಚಿತ್ತು. ಎಷ್ಟಾದರೂ ಅವಳು ಅಪ್ಪನ ಮುದ್ದಿನ ಮಗಳಲ್ಲವೇ? ಆದರೆ ತಂದೆ ಮೇಲೆ ಇಷ್ಟೊಂದು ಪ್ರೀತಿ ಇರುವ ಈ ವ್ಯಕ್ತಿ ಅವತ್ತು ನನ್ನ ತಂದೆಗೆ ಜೀಪ್ ತಗೊಂಡು ಬಂದು ಆ ಥರ ಹೆದರ್ಸೋಕೆ ಮನಸ್ಸಾದರೂ ಹೇಗೆ ಬಂತು ಎಂದುಕೊಂಡವಳಿಗೆ ಅವನ ಮೇಲೆ ಕೋಪ ಬಂದಿತು. ಹಾಗೆಯೇ ತನ್ನ ಕೋಣೆಯ ಬಾಲ್ಕನಿಗೆ ಬಂದವಳಿಗೆ ಮನೆಯ ಅಂಗಳದಲ್ಲಿ ಎತ್ತುಗಳ ಮೈ ಸವರುತ್ತಿದ್ದ ಶ್ರೀ ಕಂಡ. ಅವನನ್ನು ನೋಡಿ ಸುಮ್ಮನೆ ಬಂದು ಜೋಕಾಲಿಯಲ್ಲಿ ಕುಳಿತಳು. ಈ ಮನೇಲಿ ಮಾವಯ್ಯ ನನಗೆ ಮೊದಲೇ ಗೊತ್ತು. ಅಜ್ಜಿನೂ ಮಾವಯ್ಯನ ಹಾಗೇನೆ. ಅತ್ತೆ ಸ್ವಲ್ಪ ಸ್ಟ್ರಿಕ್ಟ್ ಅನ್ನಿಸ್ತಾರೆ. ಲಕ್ಷ್ಮಿ ಅಕ್ಕನ್ನ ನೋಡಿದ್ರೆ ಪಾಪ ಅನಿಸುತ್ತೆ. ಶೇಖರ್ ಭಾವನ ಬಗ್ಗೆ ಅವ್ರ ಹತ್ರನೇ ಕೇಳಿ ತಿಳ್ಕೋಬೇಕು. ರಕ್ಷಾ ಮೊದಲಿಂದ ಗೊತ್ತು, ಯಾವಾಗಲೂ ಓದು ಅಂತಾಳೆ, ಹಠ ಜಾಸ್ತಿ, ಆದರೂ ಜಾಣೆ ಅವಳು. ಆದರೆ ಈ ಶ್ರೀ ಏನು ಅಂತಾನೆ ಅರ್ಥ ಆಗ್ತಿಲ್ವಲ್ಲ ನನಗೆ. ಮದುವೆಗೂ ಮೊದಲು ನನ್ನ ಜೊತೆ ಅಷ್ಟೊಂದು ಕೆಟ್ಟದಾಗಿ ನಡ್ಕೊಂಡೋನು ಈಗ ಹೀಗಿದ್ದಾನೆ ಅಂದರೆ, ನನ್ನ ಮದುವೆ ಆಗೋಕ್ಕೆ ಅಷ್ಟೆಲ್ಲ ಮಾಡ್ದೋನು ಮದುವೆ ಆದಮೇಲೆ ಯಾಕೆ ಹೀಗೆ ಒಳ್ಳೆಯವ್ರ ಥರ ಇದ್ದಾನೆ? ನಾಟಕ ಮಾಡ್ತಿದ್ದಾನ ನನ್ನ ಮುಂದೆ ಒಳ್ಳೆಯವನ ಥರ? ಆ ಇಬ್ಬರು ಅವತ್ತು ನನಗೆ ರೋಡಲ್ಲಿ ಸಿಕ್ಕು ಹೆದರ್ಸ್ದೋರೆ. ಆದರೆ ನಿನ್ನೆ ಆ ಇಬ್ಬರಿಗೆ ಎಷ್ಟು ಹೊಡೆದ ಈ ರೌಡಿ? ಅದು ಏನಾದರೂ ನಾಟಕ ಇರಬಹುದಾ? ಯಾವುದನ್ನು ನಂಬೋಕೆ ಆಗ್ತಿಲ್ವಲ್ಲ ಇವನ ಬಗ್ಗೆ.
ಒಂದು ಹೇಳಬೇಕಂದ್ರೆ ಮದುವೆಗೆ ಮೊದಲು ಇವನ ಮೇಲೆ ಇದ್ದಿದ್ದ ಕೋಪ ಈಗಿಲ್ಲ ನನಗೆ. ಆ ಕೋಪ ಇದ್ದರೂ ಅವನ ಮುಂದೆ ತೋರಿಸೋಕೆ ಆಗ್ತಿಲ್ಲ. ನಿನ್ನೆ ಅಜ್ಜಿ ಇವನ ಬಗ್ಗೆ ಅಷ್ಟೆಲ್ಲ ಹೇಳಿದ್ರು. ಛೇ, ಏನು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ ಇವನ ಬಗ್ಗೆ. ಆದರೆ ಇವನು ನನ್ನ ತಂದೆ ಜೊತೆ ಮಾಡಿದ ಆ ಕೆಟ್ಟ ಘಟನೆನ ನಾನು ಯಾವತ್ತೂ ಮರೆಯೋಲ್ಲ. ಇವನನ್ನು ಕ್ಷಮಿಸೋದೂ ಇಲ್ಲ. ಗೊಂದಲದ ಗೂಡಾಗಿತ್ತು ಜಾನಕಿಯ ಮನ. ಶ್ರೀಯ ಬಗ್ಗೆ ತಿಳಿದುಕೊಳ್ಳಬೇಕೆಂದು ಅವಳ ಮನ ಹೇಳಿದರೂ ಅದರ ಮೇಲೆ ಕೋಪದ ಮುಸುಕು ಹಾಕಿ ಸುಮ್ಮನಾಗಿ ಬಿಡುತ್ತಿದ್ದಳು. ಎಲ್ಲರನ್ನೂ ಅರ್ಥ ಮಾಡಿಕೊಳ್ಳುವ ಜಾನಕಿ ಜಗ್ಗನ ಕುತಂತ್ರಕ್ಕೆ ಕಣ್ಣಿಗೆ ಕಂಡಿದ್ದನ್ನೇ ನಂಬಿ ಶ್ರೀರಾಮನನ್ನು ತಪ್ಪಾಗಿ ತಿಳಿದುಕೊಂಡಿದ್ದಳು. ನಾಳೆ ಅವರಿಬ್ಬರು ಸಿಟಿಗೆ ಹೋಗ್ತಿದ್ದಾರೆ, ಜಾನಕಿ ತವ್ರ ಮನೆಗೆ. ಗೌಡ್ರು ಇವತ್ತು ಹೇಳ್ತಿದ್ರು ಹೋಗ್ಬನ್ನಿ ಅಂತ. ಗೌಡರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಆಳು ಹಣದ ಆಸೆಗೆ ಜಗ್ಗ ಹೇಳಿದ ಹಾಗೆ ಮನೆಯಲ್ಲಿ ತನ್ನ ಕಣ್ಣಿಗೆ ಕಂಡಿದ್ದನ್ನು ಜಗ್ಗನ ಮುಂದೆ ಬಂದು ಹೇಳಿದ. ಭೀಮಪ್ಪನೂ ಅಲ್ಲೇ ಕುಳಿತಿದ್ದ. ಆ ಜಾನಕಿ ಶ್ರೀರಾಮನ ಜೊತೆ ಖುಷಿಯಾಗಿದ್ದಾಳಾ? ಹ್ಞೂ, ಚಂದಾಗೇ ಇದ್ದಾರೆ. ಅಪ್ಪ, ನೀವು ಹೀಗೆ ಬಿಟ್ಟರೆ ಆ ಶ್ರೀರಾಮ ಹೆಂಡತಿ ಜೊತೆ ಆರಾಮಾಗೇ ಇರ್ತಾನೆ ಎಂದ ಜಗ್ಗ ಕೋಪದಲ್ಲಿ. ನೋಡು, ನಾನು ಒಬ್ಬರನ್ನ ಭೇಟಿಯಾಗಿ ಬಂದಿದ್ದೀನಿ. ಅವರಿಗೆ ಆ ಗೌಡನ ಮನೆ ವಿಷಯನೂ ಮುಟ್ಸಿದ್ದೀನಿ. ಆದರೆ ನಾನು ಅಂದ್ಕೊಂಡಿದ್ದನ್ನು ಮಾಡೋಕ್ಕೆ ಇನ್ನೂ ಸ್ವಲ್ಪ ಸಮಯ ಬೇಕು ನನಗೆ ಎಂದ ಭೀಮಪ್ಪ. ನೀವು ಹೀಗೆ ಸಮಯ ಬೇಕು ಅಂದ್ಕೊಂಡು ಕುತ್ಕೊಳ್ಳಿ, ಅವನು ನನ್ನ ಹುಡುಗರನ್ನೆಲ್ಲ ಹೊಡಿತಾನೇ ಇರಲಿ. ನಿನ್ನೆ ಆ ಸಿಟಿ ಹುಡುಗರು ಇಬ್ಬರು ಅವನ ಕಣ್ಣಿಗೆ ಕಂಡಿದ್ದಾರೆ, ಅವರನ್ನು ಹೊಡೆದಿದ್ದಾನೆ. ಹೀಗೆ ಬಿಟ್ಟರೆ ಅವನು ನಮ್ಮನ್ನು ಉಳಿಸೋಲ್ಲ. ನಾನು ಏನು ಮಾಡಬೇಕೋ ಅದನ್ನು ಮಾಡೇ ಮಾಡ್ತೀನಿ, ನೀನು ಏನಾದರೂ ಮಾಡು ಎಂದು ಅಲ್ಲಿಂದ ನಡೆದ ಜಗ್ಗ. ಅಪ್ಪೋರೆ, ನನಗೆ ಸ್ವಲ್ಪ ರೊಕ್ಕ ಬೇಕಿತ್ತು ಎಂದ ಗೌಡರ ಮನೆಯ ಸುದ್ದಿ ಮುಟ್ಟಿಸುತ್ತಿದ್ದ ಆಳು. ತಗೋ ಎಂದು ಅವನ ಕೈಗೆ ಸ್ವಲ್ಪ ಹಣವಿಟ್ಟು, ನೋಡು, ಆ ಮನೇಲಿ ನಿನ್ನನ್ನು ಎಲ್ಲರೂ ನಂಬ್ತಾರೆ, ಹಾಗೇ ನಾವು ನಿನ್ನ ನಂಬಿದ್ದೀವಿ, ಅರ್ಥ ಆಯಿತು ತಾನೆ ಎಂದ ಭೀಮಪ್ಪ. ಹ್ಞೂ ಅಪ್ಪವ್ರೆ, ಅರ್ಥ ಆಯಿತು ಎಂದು ಕೈ ಮುಗಿದು ಅಲ್ಲಿಂದ ನಡೆದ. ಬೆಳಗ್ಗೆ ಹತ್ತು ಗಂಟೆಯಾದರೂ ಶ್ರೀ ಎದ್ದಿರಲಿಲ್ಲ. ತನ್ನ ತವರು ಮನೆಗೆ ಹೋಗುವ ಖುಷಿ ಜಾನಕಿಗೆ. ತನ್ನ ಎಲ್ಲ ಕೆಲಸ ಮುಗಿಸಿ ಕೋಣೆಗೆ ಬಂದರೂ ಶ್ರೀ ಏಳದಿರುವುದು ಅವಳಿಗೆ ಕೋಪ ತರಿಸಿತ್ತು. ಹೊಟ್ಟೆ ಬೇರೆ ಹಸಿದಿತ್ತು. ಅದೆಷ್ಟು ನಿದ್ದೆ ಈ ರೌಡಿಗೆ. ಏನು ನನ್ನ ತವ್ರ ಮನೆಗೆ ಹೋಗಬೇಕು ಅಂತ ಬೇಕಂತಾನೆ ಎದ್ದಿಲ್ವ ಇವತ್ತು? ಮಂಚದ ಮೇಲೆ ಹಾಯಾಗಿ ಮಲಗಿದವನನ್ನು ಕಂಡು ಎಂದುಕೊಂಡಳು ಮನದಲ್ಲಿ. ಹಾಕಿದ್ದ ಕೆಂಪು ಬಣ್ಣದ ಟೀ ಶರ್ಟ್ನಲ್ಲಿ ಅಂದವಾಗಿ ಕಂಡವನನ್ನು ಕಡೆಗಣಿಸಿ ಶ್ರೀ ಶ್ರೀ ಕೂಗಿದಳು ಮೆತ್ತಗೆ. ಎಚ್ಚರವಾಗಲಿಲ್ಲ ಅವನಿಗೆ.
ಮಿಸ್ಟರ್ ಶ್ರೀ ಅವನ ಪಕ್ಕ ಬಂದು ಕೂಗಿದರೂ ಏಳಲಿಲ್ಲ ಅವನು. ರೇಗಿತು ಜಾನಕಿಗೆ. ಅಲ್ಲೇ ಪಕ್ಕದಲ್ಲಿದ್ದ ತಂಬಿಗೆಯಿಂದ ನೀರು ತೆಗೆದು ಅವನ ಮುಖಕ್ಕೆ ಚಿಮುಕಿಸಿದಳು. ಮುಖದ ಮೇಲೆ ನೀರು ಬಿದ್ದ ಅನುಭವವಾಗಿ ಥಟ್ಟನೆ ಎದ್ದ ಶ್ರೀ ಏಯ್ ಎಂದು ಕೋಪದಲ್ಲೇ ಎದ್ದು ರೇಗಿಬಿಟ್ಟ. ನಿಂತಲ್ಲೇ ಹೆದರಿಬಿಟ್ಟಳು ಜಾನಕಿ. ಅವಳ ಮುಖ ನೋಡಿ ಸಾವರಿಸಿಕೊಂಡ ಶ್ರೀ ಹಣೆಯ ಮೇಲಿದ್ದ ಕೂದಲು ಮೇಲೇರಿಸಿದ. ಹೀಗೆಬ್ಬಿಸ್ತಾರಾ ಯಾರಾದ್ರೂ ಎಂದ ಕೊಂಚ ಒರಟಾಗಿ. ಕೋಪ ಮುಖದಲ್ಲಿತ್ತಷ್ಟೆ, ಮಾತಿನಲ್ಲಲ್ಲ. ಆದರೆ ಜಾನಕಿಯ ಕೋಪ ಹೆಚ್ಚಾಯಿತು. ಇವತ್ತು ನನ್ನ ತವ್ರ ಮನೆಗೆ ಹೋಗೋದು ನೆನಪಿಲ್ವಾ ನಿಮಗೆ? ಟೈಮ್ ನೋಡಿ, ನಾವು ಹೋಗೋದ್ರಲ್ಲೇ ಮಧ್ಯಾಹ್ನ ಆಗುತ್ತಷ್ಟೆ ಕೋಪದಲ್ಲೇ ಎಂದು ಮುಖ ತಿರುಗಿಸಿ. ಸಾರಿ, ಲೇಟಾಯ್ತು. ನೀವು ತಿಂಡಿ ರೆಡಿ ಮಾಡಿ, ಬರ್ತೀನಿ ಸಮಾಧಾನದಿಂದ ಹೇಳಿ ಮಂಚದಿಂದ ಇಳಿದು ಬಾತ್ರೂಮಿಗೆ ನಡೆದ. ಏನು ಇವನಿಗಷ್ಟೇ ಕೋಪ ಬರುತ್ತಾ, ನಮಗೇನು ಕೋಪನೇ ಬರೋಲ್ವಾ ಎಂದುಕೊಳ್ಳುತ್ತಲೇ ಕೆಳಗೆ ನಡೆದಳು. ಇಬ್ಬರೂ ತಿಂಡಿ ತಿಂದು ಹೊರಡಲೆಂದು ಜೀಪ್ ಹತ್ತಿರ ನಡೆದವನಿಗೆ ಅಣ್ಣಯ್ಯ, ಅತ್ಗೆನ ಕರ್ಕೊಂಡು ಹೋಗ್ತಿದ್ದೀರಾ, ನಿಮ್ಮ ಬುಲೆಟ್ ತಗೊಂಡು ಹೋಗಿ ಎಂದ ಸೀನಾ. ಬೇಡ, ಜೀಪಲ್ಲೇ ಹೋಗೋಣ ಎಂದಳು ಜಾನಕಿ. ಏನೂ ಮಾತನಾಡದೆ ಜೀಪ್ ಹತ್ತಿ ಕುಳಿತು ಸ್ಟೇರಿಂಗ್ ಹಿಡಿದ ಶ್ರೀ. ಪಕ್ಕದಲ್ಲಿ ಕುಳಿತಳು ಜಾನಕಿ. ಮನೆಯ ಗೇಟ್ ದಾಟುತ್ತಿದ್ದಂತೆ ನೋಡಿ, ನಮ್ಮಿಬ್ಬರ ಮಧ್ಯೆ ಇರೋದೆಲ್ಲ ನಮ್ಮನೇಲಿ ಯಾರಿಗೂ ತಿಳಿಬಾರ್ದು ಕೋಪದಲ್ಲೇ ಎಚ್ಚರಿಸಿದಳು ಅವನಿಗೆ. ಅವಳು ಹೇಳಿದ ರೀತಿಯಲ್ಲೇ ಗೊತ್ತಾಯಿತು ಶ್ರೀಗೆ ಅವಳಿಗಿನ್ನೂ ತನ್ನ ಮೇಲೆ ಕೋಪವಿದೆ ಎಂದು. ಈ ಶ್ರೀರಾಮ ಒಂದ್ಸರಿ ಮಾತು ಕೊಟ್ರೆ ತಪ್ಪಲ್ಲ ಎಂದವನೇ ಮೀಸೆ ತಿರುವಿ ಕೂದಲು ಮೇಲೇರಿಸುತ್ತಾ ಸ್ಟೇರಿಂಗ್ ತಿರುವಿದ. ಹಾಗೇ ಮೌನದಲ್ಲೇ ಸಾಗಿದ ದಾರಿ ಅರ್ಧ ಗಂಟೆಯಲ್ಲಿ ರಮೇಶ್ರವರ ಮನೆಯಲ್ಲಿತ್ತು. ರಮೇಶ್ರವರ ಜೊತೆ ಮನೆತನ ಮತ್ತು ತನ್ನ ಊರಿನ ಬಗ್ಗೆ ಮಾತನಾಡುತ್ತಾ, ಸುಧಾಳ ಜೊತೆ ತಮಾಷೆ ಮಾಡುತ್ತಾ ಎಲ್ಲರ ಜೊತೆ ಚಂದವಾಗಿ ಬೆರೆತು ಪ್ರೀತಿಯಿಂದ ಮಾತನಾಡುತ್ತಿದ್ದ ಶ್ರೀಯನ್ನು ಕಂಡು ಜಾನಕಿಗೆ ಎಲ್ಲಿಲ್ಲದ ಕೋಪ ಬಂದಿತ್ತು. ಮದುವೆಗೂ ಮೊದಲು ಅಷ್ಟೆಲ್ಲ ತೊಂದರೆ ಕೊಟ್ಟು ಈಗ ಅವರ ಮುಂದೆ ಪ್ರೀತಿಯ ನಾಟಕ ಮಾಡುತ್ತಿದ್ದಾನೆಂಬ ಕೋಪ ಅವಳದ್ದು. ಅವನ ಮುಂದಿರದೆ ಗಿರಿಜಾರವರಿಗೆ ಸಣ್ಣ ಪುಟ್ಟ ಸಹಾಯ ಮಾಡುತ್ತಾ ತಾನು ಗಂಡನ ಮನೆಯಲ್ಲಿ ಖುಷಿಯಾಗಿಯೇ ಇದ್ದಾಳೆಂದು ನಂಬಿಸಿದಳು ಎಲ್ಲರನ್ನೂ. ಮಧ್ಯಾಹ್ನದ ಊಟವಾದ ನಂತರ ಕಾಲೇಜಿನ ಹತ್ತಿರ ನಡೆದ ಶ್ರೀ ಕಟ್ಟಡದ ಬಗ್ಗೆ ವಿಚಾರಿಸಲೆಂದು. ಅಲ್ಲೇ ಇದ್ದ ಎಲ್ಲರೂ ಅವನಿಗೆ ಮದುವೆಯ ಶುಭಾಶಯ ಕೋರಿದರು. ಹಾಗೇ ಜಾನಕಿ ನಾಳೆಯಿಂದ ಕಾಲೇಜಿಗೆ ಬರುವ ವಿಷಯವನ್ನು ಪ್ರಿನ್ಸಿಪಾಲರಿಗೂ ತಿಳಿಸಿದ್ದ. ಆ ವಿಷಯ ರಮೇಶನ ಕಿವಿಗೆ ಬಿದ್ದು ಜಗ್ಗನಿಗೂ ಮುಟ್ಟಿತ್ತು. ಮುಂದಿನ ತನ್ನ ಯೋಜನೆಗೆ ಹೊಂಚಾಕಿ ಕುಳಿತ ಜಗ್ಗ.
ಕಾಲೇಜಿನಿಂದ ಬಂದು ಟೀ ಕುಡಿದು ಮನೆಗೆ ಹೊರಡಲು ನಿಂತ ಶ್ರೀಯನ್ನು ಇವತ್ತೊಂದು ದಿನ ಉಳಿಯುವಂತೆ ಕೇಳಿಕೊಂಡರು ರಮೇಶ್ರವರು. ಅದಲ್ಲದೆ ಜಾನಕಿಯ ಬೆಳಗಿನ ಕೋಪವನ್ನು ತಣಿಸಬೇಕಿತ್ತು ಅವನು. ಅವರ ಮಾತಿನಂತೆಯೇ ಒಪ್ಪಿಕೊಂಡು ಶ್ರೀ ಗೌಡರಿಗೆ ಕರೆ ಮಾಡಿ ತಾನು ಬೆಳಗ್ಗೆ ಬರುವುದಾಗಿ ಹಾಗೂ ಜಾನಕಿ ಮರುದಿನ ಕಾಲೇಜು ಮುಗಿಸಿ ಸಂಜೆ ಬರುವಳೆಂದು ತಿಳಿಸಿದ್ದ. ರಾತ್ರಿಯ ಊಟ ಮುಗಿಸಿ ಅಭಿಯ ಕೋಣೆಯಲ್ಲಿ ಮಲಗೆಂದ ರಮೇಶ್ರವರಿಗೆ ತನ್ನ ಕೋಣೆಯಲ್ಲೇ ಮಲಗುತ್ತೇವೆ ಎಂದಿದ್ದಳು ಜಾನಕಿ. ಅಭಿಯ ಕೋಣೆಯಲ್ಲಾದರೆ ಒಂದೇ ಮಂಚ, ಅದೇ ತನ್ನ ಕೋಣೆಯಲ್ಲಾದರೆ ಎರಡು ಬೇರೆ ಬೇರೆಯ ಹಾಸಿಗೆ ಎಂದು. ನೀರನ್ನು ಹಿಡಿದು ಹಿತ್ತಲಿನ ಮೆಟ್ಟಿಲು ಹತ್ತಿದವಳನ್ನು ಹಿಂಬಾಲಿಸಿದ ಶ್ರೀ. ನೀರನ್ನು ಚೇರ್ ಮೇಲಿಟ್ಟು ಒಂದು ಹಾಸಿಗೆಯನ್ನು ಗೋಡೆಗೆ ಹಾಸಿ ಇನ್ನೊಂದು ಹಾಸಿಗೆಯನ್ನು ಕಬೋರ್ಡಿಗೆ ಅಂಟಿಕೊಂಡು ಹಾಸಿದಳು. ಎರಡೂ ಹಾಸಿಗೆಯ ಮಧ್ಯೆ ಎರಡು ಗೇಣಿನ ಅಂತರವಷ್ಟೇ ಇತ್ತು. ಅಲ್ಲಿ ನೀವು ಮಲಗಿ, ಈ ಹಾಸಿಗೆ ಮೇಲೆ ನಾನು ಮಲಗ್ತೀನಿ ಕೋಪದಲ್ಲೇ ಹೇಳಿ ಅಲ್ಲಿ ನಿಲ್ಲದೆ ಕೆಳ ನಡೆದಳು. ಎರಡು ನಿಮಿಷದಲ್ಲಿ ಅಭಿಯ ಒಂದು ಟೀ ಶರ್ಟ್ ಹಿಡಿದುಕೊಂಡು ಬಂದು ಅವನ ಮುಂದೆ ಹಿಡಿದಳು. ತಗೊಳ್ಳಿ, ಇದು ಅಣ್ಣನ ಟೀ ಶರ್ಟ್. ನಿಮ್ಮ ಬಟ್ಟೆ ತಂದಿಲ್ವಲ್ಲ, ಅದಕ್ಕೆ ತಗೊಳ್ಳಿ, ಚೇಂಜ್ ಮಾಡಿ. ಶ್ರೀಯ ಮೇಲಿನ ಅವಳ ಕೋಪ ಹಾಗೆಯೇ ಇತ್ತು. ರಾತ್ರಿ ಮಲಗುವಾಗ ಶ್ರೀ ಟೀ ಶರ್ಟ್ ಧರಿಸುವವನೆಂದು ಅಭಿಯ ಟೀ ಶರ್ಟ್ ತಂದಿದ್ದಳು. ಬೇಡ ನನಗೆ, ನಾನು ಇದೇ ಶರ್ಟಲ್ಲಿ ಇರ್ತೀನಿ. ಅವನ ಬಟ್ಟೆಯ ವಿಷಯದಲ್ಲಿ ಅವನು ತುಂಬಾನೇ ಕಟ್ಟುನಿಟ್ಟು. ಹಾಗೆ ತನ್ನ ಬಟ್ಟೆಗಳನ್ನು ಬೇರೆಯವರಿಗೆ ಕೊಡುವವನಲ್ಲ, ತಾನು ಬೇರೆಯವರದ್ದನ್ನು ಹಾಕುವವನಲ್ಲ. ಅದಲ್ಲದೆ ಶರ್ಟಿನ ಮೇಲೆ ಒಂದು ಸಣ್ಣ ಚುಕ್ಕೆಯ ಕಲೆ ಆದರೂ ಅದನ್ನು ಮತ್ತೆ ತೊಡುವವನೂ ಅಲ್ಲ. ಈ ವಿಷಯ ಜಾನಕಿಗಾದರೂ ಏನು ಗೊತ್ತು? ಯಾಕೆ, ಇದು ನೀವು ಹಾಕೋ ಅಷ್ಟು ಕಾಸ್ಟ್ಲಿ ಅಲ್ಲ ಅಂತನಾ? ಕಣ್ಣಲ್ಲೇ ಕೋಪ ತೋರಿಸಿ ಕೇಳಿದಳು. ಕೋಪಗೊಂಡ ಶ್ರೀ. ತನ್ನ ಮನೆಯ ಕೆಲಸದವರನ್ನು ತನ್ನವರಂತೆ ಕಾಣುವವನು ಅವನು. ಎಂತಹ ಬಡವರ ಜೊತೆಯಾದರೂ ಕುಳಿತು ಊಟ ಮಾಡುವವನು. ಆದರೆ ಅದೇನೋ ಅವನು ಹಾಕುವ ಬಟ್ಟೆಯ ವಿಷಯದಲ್ಲಿ ಅವನದ್ದು ಯಾವಾಗಲೂ ತಕರಾರು. ಇನ್ನು ಜಾನಕಿ ಅಂದ ಮಾತಿಗೆ ಕೋಪ ಬಂದರೂ ಅವಳಿಗೆ ಏನೂ ಅನ್ನಲಾರ ಅವನು. ಏನೊಂದೂ ಮಾತನಾಡದೆ ಟೆರೇಸಿನ ಮೇಲೆ ನಡೆದು ಹಿಂದೆ ಕೈಕಟ್ಟಿ ನಿಂತ. ಅವನಿಗೆ ಕೋಪ ಬಂದಿದೆಯೆಂದು ಜಾನಕಿಗೆ ತಿಳಿದಿತ್ತು. ಸುಮ್ಮನೆ ಹಾಸಿಗೆಯಲ್ಲಿ ಮಲಗಿದಳು.
ಹತ್ತು ನಿಮಿಷಕ್ಕೆ ಬಂದ ಶ್ರೀರಾಮ ತನಗೆಂದು ಹಾಸಿದ್ದ ಹಾಸಿಗೆಯಲ್ಲಿ ಮಲಗಿದ. ಅವನಿಗೆ ಬೆನ್ನು ಮಾಡಿ ಮಲಗಿದ್ದಳು ಜಾನಕಿ. ನೆಲದ ಮೇಲೆ ಹಾಸಿದ್ದ ಹಾಸಿಗೆಯಲ್ಲಿ ಮಲಗಲು ಒದ್ದಾಡುತ್ತಿದ್ದ ಅವ. ಅವನು ಮಲಗದೆ ಹಾಗೆ ಹಾಸಿಗೆಯಲ್ಲಿ ಹೊರಳಾಡುತ್ತಿದ್ದ ಅರಿವು ಜಾನಕಿಗೂ ಇತ್ತು. ಅವನ ಮೇಲಿನ ಕೋಪದಿಂದ ಅದನ್ನು ತಲೆಕೆಡಿಸಿಕೊಳ್ಳದೆ ಸುಮ್ಮನೆ ಮಲಗಿದಳು. ತನಗೆ ಹಾಸಿದ್ದ ಹಾಸಿಗೆ ಚಿಕ್ಕದೆನಿಸಿ ಒಂದು ಗಂಟೆಯ ಮೇಲಾದರೂ ನಿದ್ದೆ ಬರದೆ ಹೊರಳಾಡುತ್ತಿದ್ದ ಶ್ರೀ. ನಿದ್ದೆಯಲ್ಲಿ ಶ್ರೀರಾಮನ ಹತ್ತಿರ ಮುಖ ಮಾಡಿದಳು ಜಾನಕಿ. ಇನ್ನವಳನ್ನು ನೋಡುತ್ತಲೇ ಇರುವುದೆಂದರೆ ಅವನ ಕಣ್ಣಿಗೆ ಹಬ್ಬವೇ ಸರಿ. ಅವಳ ಮುಂಗುರುಳು ಕೆನ್ನೆಗೆ ಮುತ್ತಿಡುತ್ತಿತ್ತು. ಹಾಗೆಯೇ ಅವಳ ಮುಂಗುರುಳು ಸರಿಸಲು ಅವಳ ಕೆನ್ನೆಯ ಹತ್ತಿರ ಕೈ ತೆಗೆದುಕೊಂಡು ಹೋದವನು ಅವಳು ಮುಟ್ಟಬೇಡಿ ಎಂದಿದ್ದ ಮಾತು ನೆನಪಾಗಿ ಕೈ ಹಿಂದೆ ತೆಗೆದ. ಹಾಸಿಗೆ ಅವನಿಗೆ ಮಲಗಲು ಆರಾಮಾಗಿ ಇರದಿದ್ದರೂ ಹೇಗೋ ಹೊಂದಿಕೊಂಡು ಮಲಗಿಬಿಡುತ್ತಿದ್ದನೇನೋ ಅವನು. ಆದರೆ ಮುದ್ದು ಮುದ್ದಾದ ಹೆಂಡತಿ ಕಣ್ಣ ಮುಂದೆಯೇ ಇರಲು ಶ್ರೀರಾಮನಿಗೆ ನಿದ್ದೆ ಇನ್ನು ಬಾರದ ವಿಷಯ. ಎದ್ದು ಟೆರೇಸಿನ ಬಾಗಿಲು ತೆಗೆದು ಅಲ್ಲೇ ಇದ್ದ ಚೇರಿಗೆ ಕುಳಿತ. ಸ್ವಲ್ಪ ಹೊತ್ತಾದ ಬಳಿಕ ಗಾಳಿಗೆ ನಿದ್ದೆ ಬಂದಂತಾಗಿ ಮಲಗಲು ಕೋಣೆಯೊಳಗೆ ಬಂದವನಿಗೆ ನಿದ್ದೆಯಲ್ಲಿ ಹೊರಳಾಡಿ ಸೀರೆ ಸರಿದು ಅವಳ ಸೊಂಟದ ಮೇಲಿದ್ದ ಮಚ್ಚೆ ಕಂಡಿತು. ಅವಳ ಹತ್ತಿರ ತಿರುಗದೆ ಸುಮ್ಮನೆ ಹೊದ್ದು ಮಲಗಿಬಿಟ್ಟ. ಬೆಳಗ್ಗೆ ಬೇಗ ಎದ್ದು ಶ್ರೀ ಊರಿಗೆ ನಡೆದರೆ ಜಾನಕಿ ತನ್ನ ತವರು ಮನೆಯಿಂದಲೇ ಕಾಲೇಜಿಗೆ ಹೋಗಿದ್ದಳು. ಸಂಜೆಯ ಹೊತ್ತಿಗೆ ಕಾಲೇಜಿನ ಹತ್ತಿರ ಬಂದ ಶ್ರೀ ರಕ್ಷಾಳ ಜೊತೆಗೆ ಜಾನಕಿಯನ್ನು ಮನೆಗೆ ಕರೆದುಕೊಂಡು ಬಂದಿದ್ದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.